ಜನವರಿ ಇಪ್ಪತ್ತೆರಡರಂದು ನಡೆಯಲಿರುವ ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆ ಪ್ರಯುಕ್ತ ಇಳಕಲ್ ನಗರದಲ್ಲಿ ಹಾಕಲಾದ ಶ್ರೀರಾಮ, ಆಂಜನೇಯ ಮತ್ತು ಶುಭಾಶಯ ಕೋರುವ ಬ್ಯಾನರ್ಗಳನ್ನು ಹಿಂದೂ ಕಾರ್ಯಕರ್ತರು ಬ್ಯಾನರ್ಗಳನ್ನು ಹಾಕಿದ್ದರು. ಕಂಟಿ ವೃತ್ತದಿಂದ ಇಳಕಲ್ ನಗರಸಭೆ ದಿಢೀರನೆ ಬ್ಯಾನರ್ಗಳನ್ನು ತೆರವು ಮಾಡುವ ಕಾರ್ಯಾಚರಣೆ ಮಾಡುತ್ತಿದ್ದಂತೆ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಸ್ಥಳಕ್ಕೆ ಆಗಮಿಸಿ ನಗರಸಭೆ ಅಧಿಕಾರಿಗಳ ಜೊತೆ ಮತ್ತು ಪೌರಾಯುಕ್ತರ ಜೊತೆ ಮಾತಿನ ಚಕಮಕಿ ನಡೆದಿದೆ. ನಂತರ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಮುಖಂಡರು ಕೆಲಕಾಲ ಸ್ಥಳದಲ್ಲಿಯೇ ಕುಳಿತು ಪ್ರತಿಭಟನೆ ನಡೆಸಿದರು. ನಂತರ ಬಾಗಲಕೋಟೆ ಸಂಸದ ಪಿಸಿ ಗದ್ದಿಗೌಡರು ನಗರಸಭೆ ಪೌರಾಯುಕ್ತರೊಂದಿಗೆ ದೂರವಾಣಿಯ ಮೂಲಕ ಮಾತನಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಎಂದು ತಿಳಿಸಿದರು. ತದನಂತರ ತೆರವು ಮಾಡಿದ ಬ್ಯಾನರ್ ಜಾಗದಲ್ಲಿ ಮತ್ತೆ ಬ್ಯಾನರ್ಗಳನ್ನು ಹಾಕಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಯಾವುದೂ ಬ್ಯಾನರ್ಗಳನ್ನ ತೆಗಿಯಂಗಿಲ್ಲ ಸದ್ಯ ತಾವು ಹೇಳಿದಂಗೆ. ಒಂದು ನಂದು ಒಂದೇನು ರಿಕ್ವೆಸ್ಟ್ ಅಂತಂದ್ರೆ, ಆಸ್ ಎ ಕಮಿಷನರ್ ಆಗಿ ನಾನು ನಮ್ಮ ಸಿಬ್ಬಂದಿಗೆ ಹೇಳ್ತೀನಿ, ತೆಗಿಬೇಡ್ರಿ ಯಾವುದು ಬ್ಯಾನರ್ಗಳನ್ನ. ಈಗ ಈಗ ಈ ಮೂಮೆಂಟ್ನಾಗ ತೆಗೆದ್ರೆ ಸಮಸ್ಯೆ ಆಗ್ಬಹುದೇನೋ ಅಂತ ತೆಗಿಬೇಡ್ರಿ ಅಂತ ಹೇಳ್ತೀನಿ. ಒಂದು ನಂದು ಏನು ರಿಕ್ವೆಸ್ಟ್ ಅಂತಂದ್ರೆ, ಪ್ರಚೋದನಾತ್ಮಕ ಹೇಳಿಕೆಗಳು ಇರಬಾರ್ದು.
ಅದು ಬೇಡ ಅಂತ ಹೇಳಿದ್ರು.
ಈಗ ಎಲ್ಲರೂ ಕೂಡಿ ಚಂದಂಗೆ ಇದೀವಿ, ಚಂದಂಗೆ ಇರೋನು, ಯಾವುದು ಕಂಟ್ರವರ್ಸಿ ಮಾಡೋದು ಬೇಡ. ಇದನ್ನ ಚಾಪ್ಟರ್ ಕ್ಲೋಸ್ ಮಾಡ್ರಿ. ಹಾ, ನೆಕ್ಸ್ಟ್ ಏನೈತಿ, ಮುಂದಿನ ದಿನಗಳಲ್ಲಿ ಯಾರೇ ಹಾಕ್ಲಿ ಬ್ಯಾನರ್ಗಳು, ನಾ ಯಾರೇ ಹಾಕ್ಲಿ ಅದು
ಇಪ್ಪತ್ಮೂರು ನಂತರ ಇವತ್ತು ರಾತ್ರಿ ಹಾಕ್ತಾರ್ರಿ.
ಇಪ್ಪತ್ತ್ ನಂತರ ನೀವು ಅವ್ರು ಹೇಳಕ್ ಬೇಡ್ರಿ.
ಮತ್ತೆ ನಾಳೆ ನಾಡ್ದು ಹಾಕೋದೈತೆ, ಹಾಕೋ ಬ್ಯಾನರ್ ಹಾಕೋದು ಅದಾವ ನಿಮ್ಮ ಬ್ಯಾನರ್ ಹಾಕಾರ ನಾವು ಈಗ. ಮತ್ ನೀವು ಅದಕ್ಕೆ ನೀವು ತೊಂದರೆ ಮಾಡ್ಕೊಂಡು ಕುಂದ್ರಬೇಡ್ರಿ.
ಈಗ ನೋಡ್ರಿ, ತೆರವು ಕಾರ್ಯಕ್ರಮವನ್ನ ನಾವು ಸದ್ಯಕ್ಕೆ ಸ್ಥಗಿತಗೊಳಿಸ್ತೀವಿ ಸರ್. ಪ್ರಚೋದನಾತ್ಮಕ ಹೇಳಿಕೆಗಳು ಯಾವ ರೀತಿ ಅಂದ್ರೆ ತಾವೇ ತಮ್ಮ ಕಾರ್ಯಕರ್ತರಿಗೆ ಹೇಳಿ.
ಇದು ನಿನ್ನೆ ಮಾತಾಡಿದ್ವಿ, ಎಲ್ಲ ಮುಗಿತು. ನಾವು ಇಪ್ಪತ್ತ್ ಮೂರ್ ನಾಲ್ಕು ಮೀಟಿಂಗ್ ಮಾಡಿ ಒಂದು ನಿರ್ದಿಷ್ಟ ಮಾಡ ಅಂತ ಹೇಳಿದ್ವಿ, ಒಂದು ನಿರ್ದಿಷ್ಟ ಮಾಡ ಅಂತ ಹೇಳಿದ್ರಿ. ಅದಕ್ಕ ಈಗ ಇಪ್ಪತ್ತ್ ಮೂರ್ ತನ ಯಾರು ಏನು ಮಾತಾಡಬೇಡ್ರಿ. ಇಪ್ಪತ್ತ್ ಮೂರ್ ಅಂತ ನಾವ ಕುಂತ ಒಂದು ನಿರ್ದಿಷ್ಟ ಮಾಡೋಣ. ಯಾರ ತಮ್ಮ ಪ್ರೀತಿಯಿಂದ ಬೋರ್ಡ್ ಹಾಕ್ತಾರ ಹಾಕ್ಲಿ, ಬ್ಯಾನರ್ ಕಟ್ರು ಕಟ್ಲಿ, ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಬೇಡಿ. ಇಪ್ಪತ್ತ್ ಮೂರ್ ಅಂತ ಮಾತಾಡೋಣ, ಮತ್ತೆ ಮಾತಾಡೋಣ.
ಇಡೀ ಜಗತ್ತಿನಾದ್ಯಂತ ಒಂದು ಭವ್ಯ ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣವಾಗುತ್ತೆ ಆಗ್ತಾ ಇದೆ. ಅದಕ್ಕೆ ಇಡೀ ದೇಶಾದ್ಯಂತ ಒಂದು ದೀಪಾವಳಿ ಹಬ್ಬದ ಆಚರಣೆ ಇಡೀ ಜಗತ್ತು ಮಾಡ್ತಾ ಇದೆ. ಜಗತ್ತಿನ ನಾನಾ ದೇಶಗಳಿಂದ ರಾಮನ ಮಂದಿರಗೋಸ್ಕರ ಇತ್ಲ ಅನೇಕ ಉಪಹಾರಗಳನ್ನು ಕಳಿಸ್ತಾ ಇದೆ. ದೇಶದಲ್ಲಿ ಯಾವುದೇ ಸರ್ಕಾರಗಳಾಗಲಿ ಇತ್ಲ ರಜೆಗಳನ್ನು ಘೋಷಣೆ ಮಾಡಿದೆ. ಹಬ್ಬ ದೀಪಾವಳಿ ಹಬ್ಬ ರಾಮನ ಮಂದಿರ ನಿರ್ಮಾಣ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ದಿನದಂದು ಇಪ್ಪತ್ತೆರಡನೇ ತಾರೀಕಿಗೆ ಆಚರಣೆ ಮಾಡಲಾಗುತ್ತೆ. ದೇಶದ ಪ್ರತಿಯೊಂದು ಮನೆ ಮನೆಗೂ ಅಕ್ಷತೆಯನ್ನ ಮುಡಿಸಿದ್ದೇವೆ, ರಾಮನ ಸಂದೇಶವನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡಿದಂತ ಮಹಾತ್ಮ ಗಾಂಧಿಯವರು ಒಂದು ಕನಸಿತ್ತು, ರಾಮರಾಜ್ಯ ಆಗಬೇಕು ಅಂತ. ಆ ರಾಮರಾಜ್ಯ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ದೇಶದಲ್ಲಿ ಆಗ್ತಾ ಇದೆ. ಅದು ಒಂದು ಸಂತೋಷದ ಸುದ್ದಿ. ಅಂತ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಮ್ಮ ಇಳಕಲ್ ನಗರದಲ್ಲಿ ಕಾಣದ ಕೈಗಳು ಬ್ಯಾನರ್ಗಳನ್ನ ಕಟ್ಟಿದಂತ ಅಭಿಮಾನಿಗಳ ಅಭಿಮಾನದಿಂದ ಒಂದು ತಮ್ಮ ಧರ್ಮದ ಒಂದು ಬಾ ಗೋಸ್ಕರ ಆ ರಾಮ ಮಂದಿರ ಕಟ್ಟ ಫೋಟೋ ಕಟ್ಟಿದಕ್ಕೆ ಅದನ್ನ ತೆಗೆಸಲಿಗೋಸ್ಕರ ರಾಜಕೀಯ ಪ್ರೆಷರ್ ಆಯ್ತು, ಅಧಿಕಾರಿಗಳಿಂದ ತೊಂದರೆ ಆಯ್ತು. ಇದು ಇಡೀ ದೇಶಾದ್ಯಂತ ಎಲ್ಲಿ ನಡೆದಿಲ್ಲ. ಬಾಗಲಕೋಟದ ಸಿಂಗಾರಗೊಂಡಿದೆ, ಆಮೇಲೆ ಇತ್ಲ ಹುಬ್ಳಿಯೊಳಗೆ ಮಾಡಿದ್ದಾರೆ, ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಹಬ್ಬದ ವಾತಾವರಣ ಅದನ್ನ ತಡಿಬೇಕು ಅಂತ ತಂದು ಕೆಲವು ದುಷ್ಟ ಶಕ್ತಿಗಳು ನಾಲ್ಕು ದಿನದಿಂದ ತೊಂದರೆ ಮಾಡಾಕತ್ತಿದ್ರು. ಬ್ಯಾನರ್ಗಳನ್ನ ತೆಗ್ಸೋದು, ಅದು ಸ್ಲೋಗನ್ ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಒಂದು ಸರ್ಕಾರದಿಂದ ಅಧಿಕಾರಿಗಳಿಗೆ ಆ ತೊಂದರೆ ಕೊಟ್ಟು ಅವ್ರ ಮುಖಾಂತರ ಬ್ಯಾನರ್ ತೆಗ್ಸುವಂತ ಕೆಲಸ ಮಾಡಿದ್ರು. ಹಿಂದೂ ಸಮಾಜ ಹೆಂಗೆ ಅಂತಂದ್ರೆ ರಾಮನ್ನ ಕೆಣಕಿದ್ದಕ್ಕೆ, ಸೀತಾಮಾತೆನ ಮುಟ್ಟಿದ್ದಕ್ಕೆ, ಹನುಮಂತನಿಗೆ ಬಾಲೆಗೈತ್ಲ ಬೆಂಕಿ ಹಚ್ಚಿದ ಪರಿಣಾಮ ಏನಾಯ್ತು? ಲಂಕೆ ಸುಟ್ಟು ಭಸ್ಮ ಆಯ್ತು. ಅದೇ ರೀತಿ ಇವತ್ತು ರಾಮನ ಫೋಟೋ ಮುಟ್ಟಿದಕ್ಕೈತ್ಲ ಹಿಂದೂ ಸಮಾಜ ರೋಡಿ ಬಂತು. ಅದರ ಪರಿಣಾಮ ವಾಪಸ್ ಐತ್ಲ ರಾಮ ಐತ್ಲ ಮ್ಯಾಗ ಅದೇ ಜಾಗಕ್ಕೆ ಬಂದು ಕುಂತ್ರು. ಅದಕ್ಕ ಇವತ್ತಿಗೆ ಎಲ್ಲರಿಗೂ ಎಚ್ಚರಿಕೆ ಕೊಡಕತ್ತೀವಿ. ರಾಮನ ತಂಟೆಗೆ ಬಂದ್ರೆ ಐತ್ಲ ಹನುಮನಿದ್ದಾನೆ ಎಚ್ಚರ, ಹನುಮನಿದ್ದಾನೆ ಎಚ್ಚರ ಯಾರಿಗೆ ಅಂತಂದ್ರೆ ರಾಕ್ಷಸರಿಗೆ, ಮನುಷ್ಯರಿಗಲ್ಲ. ಆದ್ರೆ ನೀವು ನಾವೇ ರಾಕ್ಷಸರು ಅಂತ ತಿಳ್ಕೊಂಡು ನೀವು ಐತ್ಲ ಮಾಡ್ತಿದ್ರೆ ನಾವು ಹನುಮನ ಆಗ್ಬೇಕಾಗತ್ತೆ, ಅದಕ್ಕೆ ಎಚ್ಚರ ಕೊಡಬೇಕಾಗತ್ತೆ. ಈಗ ತೋರಿಸಿದ್ದೇವೆ, ಇನ್ನು ಮುಂದೆ ತಂಟೆಗೆ ಬರಂಗಿಲ್ಲ. ರಾಮ ಐತ್ಲ ನಮ್ಮ ಆದರ್ಶ ಪುರುಷ. ಅದಕ್ಕೋಸ್ಕರ ನಾವು ಐನೂರು ವರ್ಷ ಹೋರಾಟ ಮಾಡೇವಿ. ಲಕ್ಷ ಗಂಟ್ಲೆ ಐತ್ಲ ತಮ್ಮ ಜೀವ ಕೊಟ್ಟಾರ. ಅಂತದ್ರೊಳಗೆ ಭವ್ಯ ರಾಮ ಮಂದಿರ ಇಡೀ ಜಗತ್ತಿಗೆ ನಂಬರ್ ಒನ್ ಅಂತ ಕಟ್ತಾ ಇದ್ದೇವೆ. ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆ ಆಗುತ್ತೆ. ಅಲ್ಲಿವರೆಗೆ ಐತೆ ಹಿಂದೂ ಸಮಾಜ ಹಬ್ಬ, ಅವತ್ತಿನ ದೀಪಾವಳಿ ಹಬ್ಬ ನಾವು ಆಚರಣೆ ಮಾಡ್ತೇವೆ. ಅದನ್ನ ತಡ್ಲಿಕ್ಕೆ ಐತಿ ಯಾರು ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ, ಮಾಡಿದ್ರೆ ಬಿಡುದಿಲ್ಲ.